ವಾಸಾಂಸಿ ಜೀರ್ಣಾನಿ ಯಥಾವಿಹಾಯ ನವಾನಿ ಗೃಹ್ಣಂತಿ ನರೌಪರಾಣಿ ಅಂತ ಗೀತಾವಾಕ್ಯದ. ಹಳೆ ಬಟ್ಟೆಗಳನ್ನು ತಿಳ್ಕೊಂಡಾರ ಶರೀರಕ್ಕೆ ಅವರು, ಅವ್ರಿಗೆ ಅಗಾಧ ಆಗಿಲ್ಲ, ಪರಿಣಾಮ ಆಗಿಲ್ಲ, ಅವ್ರಿಗೆ ದುಃಖ ಆಗಿಲ್ಲ ಬಿಟ್ಟು ಹೋಗ್ಲಿಕ್ಕೆ. ಈ ನಮ್ಮ ಗಿರಾಕಿಗಳೇ ಇವು ಜೀವ ಹಿಡಿದು ಅಂದ್ರೆ ಏನು ಆಕಳಕ್ಕೆ ಆಕಳಕ್ಕೆ ಬಿಟ್ಟು ಆಕಳಕ್ಕೆ ಬಿಟ್ಟು ಬೆಕ್ಕಡೆ ಬಿಟ್ಟು ಬೆಕ್ಕಿಗೆ ಅಂತ ಬೆಕ್ಕಿಗೆ ಅಂತ ಸಾಯ್ತಾವ. ಆಸೆನೇ ಇರ್ತದ, ಇಲ್ಲ ಎಲ್ಲ ಪ್ರಾಣಿ ಕಡೆ ಆಸೆ ಇರ್ತದ. ಅಂತ್ಯಕಾಲದೊಳಗೆ ಎಂಥ ಬುದ್ಧಿ ಬರ್ತದ ಅಂಥದ ಗತಿ ಪ್ರಾಪ್ತಿ ಆಗುತ್ತಂತ ಶಾಸ್ತ್ರ ನೇತಿ ಅದ. ಅಂತರ್ಮತಿ ಸಹಗತಿ ಅಂತ. ಅಂತ್ಯಕಾಲದಲ್ಲಿ ಬದ್ದಿದ ಬುದ್ಧಿನೇ ಮುಂಡದ ಗತಿ ಕೊಡ್ತದ. ಅಂತ್ಯ ಅವಸಾನ ಕಾಲದಲ್ಲಿ ದೇವರನ್ನು ನೆನಿಬೇಕು. ಹಿಂದಿನವ್ರು ಏನು ಮಾಡ್ತಿದ್ರು? ಮರಣೋನ್ಮುಖದ ಕಾಲದೊಳಗೆ ಮಹಾತ್ಮರನ್ನು ಕರೆಸ್ತಿದ್ರು. ಸತ್ಪುರುಷರನ್ನ, ಮಹಾತ್ಮರನ್ನ, ಮ ಎಲ್ಲರ ಅಂಥವರೆಲ್ಲರ ನೆರೆಸಿ ಅಂಥವ್ರ ಮಡ್ಡದೊಳಗೆ ಪ್ರಾಣ ಬಿಡ್ಲಿಕ್ಕೆ ಅವಸಾನ ಕೊಡ್ತಿದ್ರು. ಆ ಎಲ್ಲ ಮಹಾತ್ಮರು ಬಂದ್ರೆ ಏನು ಹೇಳ್ತಾರೆ ಅವ್ರು? ಶಿವಾಯನ ಮನಸ್ತಿದ್ರು, ಭಗವಂತನ ನಾಮ ನುಡಿಸ್ತಿದ್ರು, ದೇವರೆಲ್ಲ ಕಸ್ತಿದ್ರು. ಅದೇ ನಾದಿನೊಳಗೆ ಪ್ರಾಣ ಹೊಯ್ಟದ್ರೆ ಅವ್ರ ಗತಿ ಪ್ರಾಪ್ತಿ ಆಗ್ತಿತ್ತು. ಹಿಂಗಿಟ್ಟು ಇವು ಇಲ್ಲಿ ಈಗಿನ ಮುದುಕರು ಸುಮ್ಮ ಸಾಯಲಿವು. ಯಾರಿಗಾರ ಕರೆಸಿರು, ಓ ಯಪ್ಪ ಅಂತ ಮೊಮ್ಮಕ್ಕಳನ್ನ ಮಗಳನ್ನ ಎಲ್ಲೆರೆ ಯಾವ ದೂರ ದೂರ ಇದ್ದೀವಕ್ಕೆಲ್ಲ ಅಲ್ಲ ಕರೆಸಿರು, ನಂದು ಆಯ್ತು ಅಂತಾರೆ ಅವರು. ಮಕ್ಕಳು ಮೊದಲ ಇನ್ನ ಇರ್ಲಿಕ್ಕಾಗಿ ದಿನ ಇರ್ಲಿಕ್ಕಾಗಿನೇ ಇನ್ನ ಸಾಯ ದೂರ ಇರ್ಲಿಕ್ಕಾಗಿನೇ ಗೋಳೆ ಮಾಡ್ತಾರೆ ಮಂದಿಗೆ. ಆ ಮನೆಗೆ ಆ ಮನೆಗೆ ಮಸುಟ್ಕಿನ ಹಚ್ಚಿ ಹೋಗ್ತಾರೆ ನೋಡು. ಎಷ್ಟು ದುರ್ದೈವದ, ಅನಾದಿ ಕಾಲ ಹಿಡ್ಕೊಂಡು ಬಂದಿದ್ದದ ಇದು ಸ್ವಭಾವ. ಇದು ಜೀವನದಲ್ಲಿ ಬದಲಾವಣೆ ಆಗೋ ಸಲುವಾಗಿಯೇ ಇವೆಲ್ಲ ಕಾರ್ಯಕ್ರಮಗಳು. ಇದರಾಗ ಕಲ್ತವರು ಅಂತ್ಯಕಾಲರ ನಗ ನಗತ ಭಗವತ್ಪಾದದಲ್ಲಿ ವಿಲೀನ ಹೊಂದಬೇಕು. ಇದು ಜೀವನದಾಗ ಆಗಲ್ಲ ಅಂತ ಹೇಳಿನೇ ನಿಮಗಂತ್ಯವಸಾನ ಕಾಲಕ್ಕೆ ಪರಮಾತ್ಮನ ನಾಮಸ್ಮರಣೆ ಬರಬೇಕು ನಿಮ್ಮ ನಾಲಿಗೆಯಲ್ಲಿ ಅಂತ ಹೇಳಿನಿ. ಈಗಿನ ಮೊದಲಾಗಿದ್ದು ಅಭ್ಯಾಸದ ನಿಮಗೆ ತಿಂಗ್ ತಿಂಗಳ ಪುರಾಣ ಹಚ್ಚೋದು, ಇವೆಲ್ಲ ನಿಮ್ಮ ಕಿವಿಯಲ್ಲಿ ಒಬ್ಬರು ತತ್ವಗಳು ಕೇಳಿಸೋದು ಕಾರಣ ಏನು ಅಂತ ಇಲ್ಲಿ ನಾವು ಇಲ್ಲಿ ಮೊನ್ನೆ ಮೊನ್ನೆ ಕುಮಾರ ಗಂಧರ್ವ ಅಂತ ದೇಹ ಬಿಟ್ಟರವರು ಒಂದು ಐವತ್ತು ವರ್ಷದ ಹಿಂದೆ. ಅವ ಮರಣೋನ್ಮುಖದ ಕಾಲದೊಳಗೆ ಕುಮಾರ ಗಂಧರ್ವ ಅಂದ್ರೆ ಮಹಾನ್ ಪ್ರಸಿದ್ಧಿ ದೈವಿ ಪುರುಷ ಇದ್ದವ. ಹಾಡ್ಲಿಕ್ಕೆ ಒಂದು ನೂರದ ಒಂದು ತಂಬುರಗಳ ನೆರೆಸಂತವ. ತಂಬುರದ ಶ್ರುತಿ ನೆರೆಸಿ ಸುತ್ತ ಕೂಡಿಸಿ ಶ್ರುತಿ ನಾದದೊಳಗೆ ಯಾವಾಗ ದೇಹ ಬಿಟ್ಟಿದನೋ ಗೊತ್ತಾಗಿಲ್ಲ ಯಾರಿಗೆ. ನಾದದೊಳಗೆ ನಾದ ಬ್ರಹ್ಮ ಅಂತ.
ವೇದದ ಬಲದಿಮ್ಮಲ್ಲ, ನಾದದ ಬಲದಿಂ ವೇದಂಗಳಾದುವಲ್ಲದೆ ವೇದ ಸ್ವಯಂ ವಸ್ತುವಲ್ಲ. ನಾದ, ಆ ನಾದ ಬ್ರಹ್ಮ ಅಂತಾರೆ. ಸಾಮವೇದ ನಾದ ರೂಪದಲ್ಲಿನೇ ಪರಮಾತ್ಮನ ತೋರ್ಸದ. ಏನು ಇವರು ಸಂಗೀತ ಸಭಾ ಅದ ಇದು ನಮ್ಮದು, ಬಹಳ ಭಯಂಕರ ನಾದದ. ಅವರಿಗಿದು ಎಲ್ಲ ಮೈ ಉಂಡು ಹೋಗ್ಯದ. ಬಹಳ ಸುಂದರವಾಗಿ ಹಾಡಂಥ ಮದರಖಂಡಿ ಗ್ರಾಮದ ನಮ್ಮ ಸ್ವಾಮಿ ಬಳಗದ ಧನ್ಯರದರ. ಅದರಲ್ಲಿ ಇವತ್ತು ಅವಸಾನದ ಕಾಲ ಹೇಳಿದರು ಬಸಲಿಂಗಯ್ಯಪ್ಪ ಗರಗದ ಅಪ್ಪಗಳು ದೇಹ ಬಿಟ್ಟಿದ್ದು. ಮಹಾತ್ಮರು ಯಾಕೆ ಬರ್ತಾರ ಯಾಕೆ ಹೋಗ್ತಾರ ಅಂತಂದರೆ ಎಷ್ಟು ಕೆಲಸಕ್ಕಾಗಿ ಬಂದಾರ ಅಷ್ಟು ಕೆಲಸ ಮಾಡಿ ಹೋಗ್ತಾರೆ ಬಿಟ್ಟು. ಮಹಾರಾಷ್ಟ್ರದ ಸಂತ ತುಕಾರಾಮ ಕೈಲಾಸಕ್ಕೆ ಹೋದ ಅಂತ ಹೇಳಿದ್ರು. ಇಷ್ಟು ದಿವಸ ನಾ ಇಟ್ಟಿದ್ದು ನನ್ನದೇನು ಸ್ವಾರ್ಥ ಇಲ್ಲ ಅಂದ್ರೆ ಅವ್ರು ಎಲ್ಲ ಸಂಪಟ್ಟೆಲ್ಲ ಸುರಿ ಮಾಡಿದರು, ಬಿಟ್ಟಿದ್ರು. ಎದರಲ್ಲಿ ಇದ್ದಿದ್ದಿಲ್ಲ. ಒಂದು ಗುಡ್ಡದೊಳಗಿದ್ದಂಥ ವ್ಯಕ್ತಿ ಹೋಗುವಾಗ ಇಲ್ಲಿ ತನ ನಾ ಯಾಕೆ ಇಟ್ಟೀನಿ ಅಂದ್ರೆ ಆತ ಉರುಲೋ ಉಪಕಾರ ಕರಿತಾ ಈ ಜಗತ್ತಕ್ಕೆ ಉಪಕಾರ ಮಾಡಿ ಹೋಗುವವದಿನಿ, ಇಟ್ಟೆ ಕೆಲಸಕ್ಕೆ ನನ್ನ ಜನ್ಮಿತ್ತು, ಈಗ ಆಯ್ತು ಅಂತ ಹೇಳಿ ಹೋಗ್ತಾರೆ. ಜೀವನದಲ್ಲಿ ಎಲ್ಲರೂ ಸುಯೋಗ ಯೋಗ ಅಂತಾರೆ. ಯೋಗ ಅಂದ್ರೆ ಕೂಡುವಿಕೆ, ವಿಯೋಗ ಅಂದ್ರೆ ಅಗಲುವಿಕೆ. ಇದೆಲ್ಲ ಜೀವನದಲ್ಲಿ ಎಲ್ಲರಿಗೂ ಬೆನ್ನಟ್ಟಂಥದ್ದೊಂದು ಭಯಾನಕ ದೃಶ್ಯದ. ಇದರಲ್ಲಿ ನೀವೆಲ್ಲ ಇಂದ ನೆರೆದು ಬಂದಿದ್ದೀರಿ. ಇವತ್ತು ಏಕಾದಶಿ ಅದ, ಮಹಾರಾಷ್ಟ್ರ ಪಂಡರಿನಾಥನ ಏಕಾದಶಿ. ನಾ ಅದು ಆಚರಣೆ ಮಾಡ್ಕೊಂತ ಬರ್ತಿದ್ದೆ. ಏಕಾದಶಿ ಹೋಗಿ ಅಟೆಂಡ್ ಆಗ್ಬೇಕಂತ ಪ್ರಯತ್ನ ಮಾಡ್ದೆ, ಯೋಗ ಇಡ್ಡಿಲ್ಲ, ಆಗಲಿಲ್ಲ, ಇಲ್ಲೇ ಉಳ್ದೀನಿ. ಅದು ಇಲ್ಲೇ ಇವತ್ತು ರಾತ್ರಿ ಇವರಿಗೆಲ್ಲ ಸಂಗೀತ ಹಾಡಕ್ಕೆ ಹಚ್ಚಿ ನಾವು ಒಬ್ಬ ಕೂತು ಕೇಳವದೀನಿ. ನೀವು ಬರಲ್ರಕ್ಕ ಬಿಡಲ್ರಕ್ಕ, ನಾ ಸಂಗೀತ ಕೇಳ ನನಗೂ ಭಾಳ ನಾದದ. ನಾವು ಇವ್ರ ಮುಂದೆ ಸಂಗೀತ ಮಾಡಬಾರ್ದು, ಇವರೆಲ್ಲ ಬಲ್ಲವರ ಅಭ್ಯಾಸ ಮಾಡ್ಯಾರ. ನನಗೆ ಖೂನೇ ಇಲ್ಲ, ಅಭ್ಯಾಸನ ಮಾಡಿಲ್ಲ, ಯಾರಲ್ಲಿ ಹೋಗಿ ಕೇಳಿಲ್ಲ. ಸುಮ್ಮ ಸಂತೋಷಕ್ಕಾಗಿ ಸಂಗೀತ ಹಾಡ್ತೀವಿ. ಭಜನದ ರಾತ್ರಿ, ವಿಠ್ಠಲನ ಭಜನೆ ರಾತ್ರಿ, ಪುರಂದರದಾಸರ ಪದಗಳ ಹಾಡಕ್ಕೆ ಹಚ್ಚಿ ನಾ ಕೇಳಮದೀನಿ ಇವತ್ತು ರಾತ್ರಿ ಈ ಕಾರ್ಯಕ್ರಮದ. ಈ ಸಂದರ್ಭ ನೀವೆಲ್ಲ ಮತ್ತೆ ನೆರೆದು ಬಂದಿರಿ. ನಿಮ್ಮದೆಲ್ಲ ನೋಡಿದರೆ ಏನಾರ ಸಣ್ಣ ಪುಟ್ಟ ಕಾರ್ಯ ಅಂತ ಏನಿಲ್ಲ, ನಿಮ್ಮ ದೃಷ್ಟಿಯೊಳಗೆ ಭಾಳ ಭಾವನಾತ್ಮಕಲಿಂದ ನೀವು ಬರ್ಲಿಕ್ಕತ್ತೀರಿ. ನಾನು ನಮ್ಮ ಭಾಸ್ಕರ್ಗದು ಹೇಳೀನಿ, ನಂದು ದೇಹ ನಿಮ್ಮ ತೊಡ್ಯಾಗ ಹೋಗಂಗೆ ಮಾಡ್ರು, ನಾ ಮರಣ ಕಾಲಕ್ಕೆ ಬರ್ತೀನಿ ಅಂತ ಹೇಳಿ. ನಾವು ಹೇಳಿದೇನು ಭಾಸ್ಕರ, ಅವ ಏನು ಏನು ಮಾಡ್ತಾನೋ ಗೊತ್ತಿಲ್ಲ. ನಾಯರು ಹೇಳಿನಿ ನನಗೆ ಕೊನೆ ಕೊನೆಗೆ ಮದರ್ಕಂಡು ಇವ್ರಿಗೆ ಹೇಳಿದ್ರ ಜಾಗ ತಗೊಂಡ್ರು ನಾ ಇಲ್ಲೇ ಮಠ ಮಾಡ್ಕೊಂಡು ನಾನು ಇರ್ತೀನಿ ಅಂದಾಗ ಮುಂಡ ಅವರು ಮೊದಲೇ ಮೊದಲು ಅವ ಬಂದಿದ್ದ ಮುತ್ಯ ಮಠ ಮಾಡಿದ್ದ. ಆದರೂ ಎರಡು ಮರಿಗಳು ಇದ್ದವು, ಅವು ಅದೊಂದು ಆ ಕಡೊಂದು ದೇಶಕ್ಕೆ ಹೋದ, ಒಬ್ಬ ಇಲ್ಲೇ ಉಳ್ದ, ಹೀಗೆಲ್ಲ ಅದರ. ಮತ್ತು ನಂದೊಂದು ಮೂರ ಬಟ್ಟೆ ಹಾಕತ್ತ ನಾ ಬಿಟ್ಟೆ. ಒಟ್ಟಿಗನೇ ಒಂದೇ ಒಬ್ಬ ಸನ್ಯಾಸಿ ಊರಾಗಿದ್ರೆ ಗೌರವ ಇರ್ತದ, ಎರಡು ಸನ್ಯಾಸಿಗಳಾದ್ರೆ ಅಲ್ಲಿ ಜಗಳ ಶುರು ಆಗ್ತಾವು, ಪಾರ್ಟಿ ಶುರು ಆಕಾವು. ಇವು ಹಿಂಗೆ ಎಷ್ಟೋ ನಮ್ಮ ಸ್ವಾಮಿಗಳು ನಮ್ಮ ಮಠಗಳೆಲ್ಲ ಹಾಳಾಗಿ ಹೋಗ್ಯಾವ. ಒಬ್ಬಕ್ಕಿನೇ ಹೆಣ್ಮಗಳು ಒಬ್ಬನಿಗೆ ಮಡದಿಯಾಗಿದ್ರೆ ಚಲೋ ಹತ್ತಿರೇ ನೀವು, ಒಬ್ಬನಿಗಿಬ್ಬರಾದ್ರೆ ಹೆಂಗತ್ತದ? ಹಾಂ, ಶುರು ಆಯಿತು. ಒಬ್ರಿಗೊಬ್ರು ಬಾಸರಿ ಶುರು ಆಕ್ಕವ. ಇಬ್ಬರು ಹೆಣ್ಮಕ್ಳು ಇಬ್ಬರು ಸ್ವಾಮಿಗಳು ಒಂದು ಊರಾಗ ಬದುಕೋದು ಭಾಳ ಹೈರಾಣ ಅದ. ಹಿಂಗೆ ತಿಳ್ಕೊಂಡು ನಾ ದೂರದೀನಿ. ಅದರಿಂದೆಲ್ಲ ತಳಮಳ ನೋಡಿದರೆ, ನೀವು ಕೇಳುಣಿಕೆ ನೋಡಿದರೆ ನಿಮ್ಗೆ ಬೇಸರ ಇಲ್ಲ. ನಾ ನಿನ್ನಿನ ದಿವಸ ನಿಮಗೆ ಪ್ರವಚನ ಹೇಳಿ ಹಂಗೆ ಅಡ್ಡು ಆದ ಡ್ಯಾನ್ ಮಾಡಿ ಸರಿಯಪ್ಪ ತೊಬ್ಬರ ಅಂದ್ರಿ, ಖರೆ ಹೇಳ್ರಿ ನೋಡೋಣ ನೀವು. ಅದ್ರ ಮ್ಯಾಲೆ ನಿಮ್ಮ ಪ್ರೇಮ ಇದ್ರೆ ನನಗೆ ಹೋಗೇ ಕೊಡ್ತಿದ್ದಿಲ್ಲ, ಧ್ಯಾನ ಮಾಡಿಸಿ ಹೋಗಿರ್ತಿದ್ದೆ ಹತ್ತಿರಲ್ಲ. ಒಬ್ಬರ ಅಂದಿರೇನಿದ್ರಾಗ ಹೆಂಗೆ ಕೂತಾರ ನೋಡ್ರಿ ಗಪ್ಪಾಗಿ, ಒಬ್ಬರು ಅಲ್ಲಿಲ್ಲ. ಅದರ ಮ್ಯಾಲೆ ಇವ್ರ ಪ್ರೀತಿನೇ ಇಲ್ಲ ಅಂಥೇಳಿ ನಾನು ಎದ್ದು ಆದ ಹಂಗಾತು. ಇವತ್ತು ಪ್ರಾರ್ಥನೆ ಮಾಡಿಸ್ತೀನಿ ರಾತ್ರಿ, ಇವತ್ತು ನಾ ಮಾಡಿಸ್ತೀನಿ, ಪರವಾಗಿಲ್ಲ, ಅತಿಶಯುಕ್ತ ಏನಿಲ್ಲ. ಪುರಾಣದ ಮಂಗಲ ಆಯಿತು. ಒಳ್ಳೆಯ ಇದೊಂದು ಕೆಲಸ ಇಟ್ಟಿದ್ದಾರೆ. ಪುರಾಣ ನಿಮಿತ್ತಾರ್ಥ ನಿಮಗೆ ಉಪದೇಶ ಆಗ್ತದ, ದೇವರನ್ನಂಥ ಚಾನ್ಸಸ್ ಸಿಗ್ತದೆ. ಕೊನೆ ಹಂತದವರೆಗೆ ಮನುಷ್ಯ ದೇವರಲ್ಲಕ್ಕೆ ನಾಸ್ತಾನ. ಇದು ಏನದನು ಅದನ್ನು ಒಂದೇ, ಅದು ಒಂದೇ ತ್ರಾಸದ. ಎಲ್ಲ ತಾನು ಬೇಗಳುಗಳು ಸಾಕಷ್ಟು ಬರ್ತಾವ ಒಬ್ಬೊಬ್ಬರ ಬಾಯಿಗೆ, ಬೇಕಾದ ಬೈತಾರೆ, ಏನೆಲ್ಲ ಆಡ್ತಾರೆ. ನಿಂದ ಮಾಡೋ ಹೆಣ್ಮಕ್ಳದಾರ ನೋಡ್ರಿ, ಅವು ನಿಂದ ಮಾಡಿ ಒಬ್ರು ಮನ್ಯಾಗ ಹೋಗಿ ಜಗಳ ಹಚ್ಚಿ ಉಣ್ತಾವ. ನೀವು ಅಲ್ಲೇವ ಆ ಕಡೆ ನಮ್ಮ ಕಡೆ ಮಹಾರಾಷ್ಟ್ರದಾಗ ಅವು ಏನು ಹೌದು. ನಾವು ನೋಡಿ ರಾಮಾಯಣ ಆಗಲಿಕ್ಕೆ ಯಾರು ಕಾರಣರಾದರು? ಒಬ್ಬಕ್ಕೆ ಮಂಟರೆ ಸುಖ ಸಂಸಾರ ಸಮೃದ್ಧುಳ್ಳಂತ ದಶರಥನ ಪ್ರಪಂಚ. ರಾಮನ ಪಟ್ಟಾಭಿಷೇಕ ಕಾಲಕ್ಕಕಿ ಕೈಕೈಯನ್ನ ಹೆಣ್ಮಗಳು ತಲೆ ಕೆಡಿಸಿ ಕೆಡಿಸಿಬಿಟ್ಲು. ಹದಿನಾಲ್ಕು ವರ್ಷ ವನವಾಸ ಆಯಿತು ರಾಮನಿಗೆ. ವಿಚಾರ ಸಭ್ಯ ಮನುಷ್ಯ ಬಹಳ ಅಕ್ಕಿ ಮ್ಯಾಲ ಪ್ರೇಮ ಇದ್ದವ, ನಿಷ್ಠುರಲಿಂದ ಕಳಿಸೋದಕ್ಕೆ ಅರಣ್ಯಕ್ಕೆ ಹದಿನಾಲ್ಕು ವರ್ಷ ಹೋಗು, ನನ್ನ ಮಗ ಭರತನಿಗೆ ರಾಜ್ಯ ಆಗಲಿ ಅಂದಳು. ಭೇದ ರಾಮಾಯಣ ಭೇದಕ್ಕೆ ಅವಕಾಶ ಆಯಿತು. ಮಹಾಭಾರತ ಅಂತೂ ನೀವು ಕೇಳ್ತೀರಿ.
ನೂರು ಜನ ಒಂದು ಕಡೆ ಕೌರವರು, ಐದು ಜನ ಅಣ್ಣತಮ್ಮರು ಇವರು ಪಾಂಡವರು. ಇಂಟಲ್ಲಿ ಭೇದೋತ್ಪತ್ತಿಯಾಗಿ ಭಗವಂತನಲ್ಲದ ಯಾವುದು ಕಾರ್ಯಕ್ಕೂ ವಿಜಯ ಇಲ್ಲ. ಭಗವಾನ್ ಕೃಷ್ಣ ಪಕ್ಷಪಾತ ಪಾಂಡವರು ವಹಿಸಿದ. ಕೌರವರು ನೂರು ಜನ ಒಂದು ಕಡಿದ್ದು ಹದಿನೇಳು ಅಕ್ಷಣಿ ಸೈನ್ಯ ಇಟ್ಟು, ಬರೇ ಏಳು ಅಕ್ಷಣಿ ಸೈನ್ಯ ಪಾಂಡವರದಿತ್ತು. ಭಗವಂತ ಯಾವ ಕಡೆ ಆದ ಅವರಿಗೆ ವಿಜಯ ಇಟ್ಟು. ನಾನು ನಿಮಗೆ ಒಟ್ಟು ಹೇಳ್ತೇನೆ ನೋಡಿ, ಭಗವದ್ಗೀತೆ ಕೊನೆಗೊಂದು ಶ್ಲೋಕ ಬರ್ತದೆ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯ ಭೂತಿರ್ಭವ ನೀತಿರ್ ಮತಿರ್ಮಮ ಅಂತೊಂದು ಗೀತಾವಾಕ್ಯ. ಎಲ್ಲಿ ಶ್ರೀಕೃಷ್ಣದಾನ, ಎಲ್ಲಿ ಅರ್ಜುನದಾನ, ಅಲ್ಲಿ ವಿಜಯ ಲಕ್ಷ್ಮಿ ಕೈಗೂಡಿಸಿ ಜಯ ಆಗ್ಯದಂತಾರ. ಪರಮಾತ್ಮ ಇಲ್ಲದ ಯುದ್ಧ ಮಾಡಾದ ಅರ್ಜುನ ಎಂಡೂ ವಿಜಯ ಆಗಿಲ್ಲ ಅವನಿಗೆ. ಪರಮಾತ್ಮನ ಬಿಟ್ಟು ಯುದ್ಧ ಮಾಡಿದ್ರೆ ಸೋತ ಬಂದನವ. ಪರಮಾತ್ಮ ಯಾವಾಗ ಬೆಂಗಾವಲಾಗಿ ಸಾರಥಿ ಆಗಿದ್ದ ಅವಾಗ ಅವನು ವಿಜಯದ. ಪರಮಾತ್ಮನಿಲ್ಲದ ಸಂಸಾರ ಕೂಡ ಹಿಂಗೆ ಆಕ್ಕವು. ದೇವರ ಧ್ಯಾನ ಇಲ್ಲದ, ದೇವರ ಪೂಜಾ ಇಲ್ಲದ, ದೇವರ ಸ್ತುತಿ ಇಲ್ಲದ ನೀವು ಏಸು ದಿನ ಸಂಸಾರ ಮಾಡಿದರು ನೀವು ಸಂತೋಷದಿಂದಿರಲ್ಲ. ಅದರ ಜೊತೆಯಾಗಿ ಪರಮಾತ್ಮನಷ್ಟು ಜೊತೆ ಮಾಡ್ಕೋತೀನಿ ಅಂತ ಕೈ ಹೊಡಿರೋ ನಾನು ಕೈ ಹೊಡಿರೋ ಚಪ್ಪಾಳೆ. ನಿಮ್ಮ ಪ್ರಪಂಚಕ್ಕೆ ನಮಗೆ ಬ್ಯಾಡಿಲ್ಲ, ನೀವು ಪ್ರಪಂಚ ಮಾಡ್ರಿ, ಆದರೆ ಜೊತೆಗೆ ಭಗವಂತನ ಕೂಡಿಸ್ರಿ, ಪರಮಾತ್ಮನ ಧ್ಯಾನ ತಗೊಂಡು ಸಂಸಾರ ಮಾಡ್ರಿ. ಅದು ಹಗರಾಕ್ಕದ. ಅದು ನದಿಯೊಳಗೆ ಬೀಳೋರಿಗೆ ಕುಂಬಳಕಾಯಿ ಕಟ್ಟಂಗಂತ ಪರಮಾತ್ಮನ ಗುರುಗು ದೀಕ್ಷೆ ಯಾಕಾಗ್ಬೇಕು, ಗುರುವಿನ ಕರುಣೆ ಯಾಕಾಗ್ಬೇಕು? ಈ ಮೊದಲು ಈ ಸಿದ್ಧಲಿಂಗ ಮಹಾರಾಜರು ನಿಮ್ಮ ಊರಿಗೆ ಬಂದಿದ್ದಿಲ್ಲ ಅಂದ್ರೆ ನಿಮಗೆ ಗುರು ಅನ್ನೋದು ಗೊತ್ತಾಗ್ತಿದ್ದಿಲ್ಲ. ನಿಮ್ಮಲ್ಲಿ ಅದು ಸಂಸ್ಕಾರ ಬೆಳೆಸಿದವರು ಅಂದ್ರೆ ಪುಣ್ಯಾತ್ಮರು ಅವ್ರು ಆಗಿ ಹೋಗ್ಯಾರ. ಸಿದ್ಧಲಿಂಗರು ಕಮರಿ ಮಠದವ್ರು ಬಹಳ ಕಠೋರ, ಬಹಳ ಸಿಟ್ಟ ಅಂಥ ಒಬ್ಬ ಮಹಾತ್ಮ ಯಾರಿಗೆ ಹೊಡೆದಾನ, ಯಾರಿಗೆ ತ್ರಾಸು ಕೊಟ್ಟಾನ, ಯಾರ ರಕ್ತ ನೋಡ್ಯಾನ, ಅಂಥವರೆಲ್ಲ ಇವತ್ತು ಮೆರ್ಲಿಕತ್ಯಾರ ಅವನ ಕೃಪಾಶೀರ್ವಾದದಲ್ಲಿ. ಎಂಥ ಸಾಮರ್ಥ್ಯ.
ಆಕೆ ಎಮ್ಮ ಇದ್ದಳು, ಇದಿತ್ತೇ ಒಮ್ಮೆ ಹೊಡೆದು ಕಡಾವಲಿ ಹೊಡೆದು ರಕ್ತ ನೋಡ್ತಿದ್ದ ಆಕೆಗೆ. ನಾವೊಂದು ತಿಂಗ್ ತಿಂಗಳ ಇರ್ತಿದ್ದ ಅಲ್ಲಿ, ನಿಮ್ಗೆ ಗೊತ್ತಿಲ್ಲ, ಹಂಗೆ ಹೊರಗಿಂದ ಹೊರಗೆ ಹೋಗಿ ಹೋಗ್ತಿದ್ದ. ಅವನು ಅಂಥ ಒಂದು ಪ್ರಬಲ ಮನುಷ್ಯ. ಕೊನೆಗೆ ಆಕಿ ಮಡಲಾಗ ಬಿಡ್ಡ ಸೇವಾ ಮಾಡಿದಳಕ್ಕೆ ತಾಯಿ ಭಾಳ. ನಾವು ಥೋಡೆ ದಿವಸ ಎತ್ತಿ ಎಳೆದ್ವಿ ಅವನಿಗೆ. ಆದರೆ ಗುರುವಿನ ಉಪಕಾರ ಹೆಂಗಾಗ್ತದೋ, ಯಾರು ಹೊಡೆದು ಮಾಡ್ಯಾರ, ಯಾರು ಸ್ತುತಿಪರದಾಗ ಮಾಡ್ಯಾರ, ಕೃಪಾ ದೃಷ್ಟಿ ಬೀರಿ ಮಾಡ್ಯಾರ, ಹಸ್ತ ಇಟ್ಟು ಮಾಡ್ಯಾರ. ಗುರುಗಳಲ್ಲಿ ಯಾವ ಶಕ್ತಿ ಇರುತ್ತೋ ಗೊತ್ತಿಲ್ಲ, ಆದರೆ ಗುರುವಿನ ಕೃಪಾ ಸಾಧಿಸಿಕೊಂಡ ಬದುಕರಿ, ಅವ ಆಶ್ರಯದಾತದಾನ. ನ ಗುರುರಧಿಕಂ, ಅವ್ರಿಗಿಂತ ಹೆಚ್ಚಿನ ವಸ್ತು ಇಲ್ಲ ಈ ಜಗತ್ತಿನೊಳಗೆ. ಗುರುವನ್ನಾಧಾರ ಇಟ್ಕೊಂಡು ಗುರುವಿನ ಕೃಪಾ ಸಾಧಿಸ್ಕೊಂಡ ಎಲ್ಲೆಲ್ಲಿ ನೀವು ಹೋಗ್ತೀರಿ ಅಂದ್ರೆ ಅದು ಕಟ್ಗಾಯಿ ಅವ್ರ ಮಂತ್ರ ಅಂದರೆ ಆ ಕುಂಬಳಕಾಯಿ ಕಟ್ಕೊಂಡು ಜಲದಲ್ಲಿ ಹ್ಯಾಂಗೆ ಮುಣುಗ್ಗುಡಲ್ಲೋ ಆ ಮಂತ್ರ ನಿಮ್ಮನ್ನು ಮುಣುಗ್ಗುಡಲ್ಲ. ಯಾವುದಾದರೂ ಮಂತ್ರ ಏನದ, ಸದ್ಗುರುನಾಥನ ಮಂತ್ರ ನಿಮ್ಮನ್ನು ತೇಲಿಸ್ತದ, ಸಂಸಾರ ಸಾಗರದೊಳಗೆ ನಿಮ್ಮನ್ನು ಎತ್ತಿ ಹಿಡಿತದ. ಗುರುವಿನ ಕೃಪಾ ಸಾಧಿಸಿಕೊಂಡು ಗುರುನಿಷ್ಠಾಪರರಾಗಿ ಬದುಕ್ರಿ ಅಂತ ನಾನು ಹೇಳಿ ನನ್ನೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.